ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನ ಮೃತ್ಯೋರ್ಮುಕ್ತೇಯಮಾಮೃತಾತ್. ಇವತ್ತಿನ ದಿವಸ ಶಿವರಾತ್ರಿ ಮಹತ್ವ. ವಿಷ್ಣು ಅಲಂಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ. ಅಂದ್ರೆ ವಿಷ್ಣು ಯಾವಾಗಲೂ ಅಲಂಕಾರ ಬೇಕಾಗ್ತದೆ, ಆಮೇಲೆ ಶಿವನಿಗೆ ಅಭಿಷೇಕ ಪ್ರಿಯ. ಹಿಂಗಾಗಿ ಅವನಿಗೆ ಕ್ಷೀರಾಭಿಷೇಕ ಆಗಲಿ, ನೀರಿನ ಅಭಿಷೇಕ ಆಗಲಿ ಮತ್ತು ಇನ್ನೂ ಹಲವಾರು ಒಂದು ಆ, ದ್ರವ್ಯದಿಂದ ಅವರನ್ನು ಅಭಿಷೇಕ ಮಾಡಲಾಗುತ್ತೆ.
ಆಮೇಲೆ ಇಲ್ಲಿ ವಿಶೇಷತೆ ಅಂತಂದ್ರೆ, ಸಿದ್ಧಾರೂಢ ಮಹಾರಾಜರು ತಮ್ಮ ಜೀವಿತ ಕಾಲದಲ್ಲಿ ಪ್ರತಿನಿತ್ಯ ನಗರ ಪ್ರದಕ್ಷಿಣೆ ಮಾಡುವಾಗ ಈ ದೇವಸ್ಥಾನದಲ್ಲಿ ಸುಮಾರು ಎರಡು ತಾಸು ಧ್ಯಾನಕ್ಕೆ ಕೂರ್ತಿದ್ದಂಥ ಒಂದು ಪ್ರತೀತಿ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಒಂದು ನಾಟಕಕ್ಕಾಗಿ ಇಲ್ಲಿ ಬಂದಾಗ ಆರೇಳು ತಿಂಗಳು ಈ ದೇವಸ್ಥಾನದಲ್ಲಿ ಇದ್ರಂತ ಒಂದು ನಮಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಇದು ಭಕ್ತರ ದೇವಸ್ಥಾನ. ಯಾವುದೇ ಒಂದು ಮನೆತನಕ್ಕಾಗಲಿ, ಯಾವುದೇ ಒಂದು ಜಾತಿಗೆ ಅಥವಾ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿರದೆ ಎಲ್ಲ ಭಕ್ತರ ದೇವಸ್ಥಾನವಾಗಿದೆ.
ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಕೈ ಹಿಡೀರಿ, ಯಾರು ತಂದಿಲ್ಲ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೇಮಾಮೃತ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ರಿ. ಹರ ಹರ ಮಹಾದೇವ.
ಈಶ್ವರ ದೇವಸ್ಥಾನ ಅತಿ ಪುರಾತನವಾದದ್ದು. ಅಂದ್ರೆ ನಮ್ಮ ಒಂದು ತಿಳುವಳಿಕೆ ಪ್ರಕಾರ ಅಂತಂದ್ರೆ ಚಾಲುಕ್ಯ ಕಾಲದ್ದು ಈಶ್ವರ ದೇವಸ್ಥಾನ. ಯಾಕಂದ್ರೆ ಚಾಲುಕ್ಯರ ಕಾಲದ ಶಿಲ್ಪಿಗಳಿಗೆ ಈಶ್ವರ ಲಿಂಗ ಮೇಲೆ ಬ್ರಹ್ಮಸೂತ್ರ ತೆಗೆಯುವಂಥ ಒಂದು ನೈಪುಣ್ಯತೆ ಇತ್ತು. ಅದರ ನಂತರದ ಶಿಲ್ಪಿಗಳ ತೆಗೆದಂಥ ಲಿಂಗಕ್ಕೆ ಆ ಒಂದು ವಿಶೇಷತೆ ಇಲ್ಲ. ಆಮೇಲೆ ಇಲ್ಲಿ ವಿಶೇಷವಾಗಿ ಅಂತಂದ್ರೆ ಶಿವರಾತ್ರಿ ದಿವಸ ಸುಮಾರು ಐದು ಗಂಟೆಯಿಂದ, ಪ್ರಾತಃ ಕಾಲ ಐದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಅವ್ಯಾಹತವಾಗಿ ಭಕ್ತರಿಂದಲೇ ಅಭಿಷೇಕ ಕಾರ್ಯಕ್ರಮ ನಡೀತದೆ. ಉಳಿದ ದೇವಸ್ಥಾನದಲ್ಲಿ ಭಕ್ತರನ್ನ ಗರ್ಭಗುಡಿಯಲ್ಲಿ ಬಿಡೋದಿಲ್ಲ. ಅದು ನಮ್ಮ ದೇವಸ್ಥಾನ ವಿಶೇಷ ಅಂದರೆ ಭಕ್ತರಿಂದಲೇ ಅಭಿಷೇಕ ನಡೀತದೆ. ಮತ್ತು ಇದು ಈ ನಮ್ಮ ದೇವಸ್ಥಾನ ಯಾವುದೇ ಒಂದು ಜಾತಿಗೆ ಆಗಲಿ ಧರ್ಮಕ್ಕೆ ಅಂಟ್ಕೊಂಡಿಲ್ಲ. ಇಲ್ಲಿ ಸಾಕಷ್ಟು ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಎಲ್ಲ ಜಾತಿಯರಿಗೂ ಜಾತ್ಯತೀತವಾದಂಥ ಈ ಒಂದು ದೇವಸ್ಥಾನ. ನಮ್ಮ ನನ್ನ ಹೆಸರು ಲಕ್ಷ್ಮಣರಾವ್ ಓಕ್ ಅಂತ, ಈಶ್ವರ ದೇವಸ್ಥಾನ ಟ್ರಸ್ಟ್ನ ಕಾರ್ಯ ಕಾರ್ಯಾಧ್ಯಕ್ಷ.